ಇವತ್ತು ತಮ್ಮೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ದೇಶದ ಮಾಜಿ ಪ್ರಧಾನಿ ಆಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರು ಹಾಗೂ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರ ಒಂದು ನೇತೃತ್ವದಲ್ಲಿ ಒಂದು ದೇಶಕ್ಕಾಗಿ, ಒಂದು ದೇಶದ ಒಂದು ಅಭಿವೃದ್ಧಿ, ದೇಶದ ರಕ್ಷಣೆಗೋಸ್ಕರ ಇವತ್ತು ನಾವು ಎನ್ ಡಿ ಎ ಮೈತ್ರಿಕೂಟ ಸೇರುವಂಥ ತಮ್ಮೆಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಇವತ್ತು ಜಗತ್ತಿನಲ್ಲಿ ಅತಿ ವಿಶ್ವದಲ್ಲಿ ಅತಿ ದೊಡ್ಡ ನಾಯಕನಾಗಿ ನಮ್ಮ ನರೇಂದ್ರ ಮೋದಿಯವರು ಇಡೀ ವಿಶ್ವದಲ್ಲೇ ಒಂದು ಒಳ್ಳೆಯ ಹೆಸರನ್ನು ಗಳಿಸಿದ್ದಾರೆ. ಆದ ಕಾರಣ ಈ ದೇಶದ ರಕ್ಷಣೆಗಾಗಿ, ಈ ದೇಶದ ಅಭಿವೃದ್ಧಿಗಾಗಿ ನಾವೆಲ್ಲರೂ ಜೊತೆಯಾಗಿ ನಾವು ಮಾಜಿ ಪ್ರಧಾನಿಯಾಗಿರ್ತಕ್ಕಂಥ ಮೋದಿಯವರ ಕೈ ಬಲಪಡಿಸುವ ದೃಷ್ಟಿಯಲ್ಲಿ ಹಾಗೂ ಅತಿ ಹೆಚ್ಚು ನಾಲ್ನೂರು ಸೀಟಿಗಿಂತ ಹೆಚ್ಚವಾಗಿ ನಾವು ಒಂದು ದೇಶದಲ್ಲಿ ಒಂದು ಎಂ ಪಿ ಸ್ಥಾನವನ್ನು ಗಳಿಸುವ ಮುಖಾಂತರ ಇವತ್ತು ನಾವೆಲ್ಲರೂ ಜೊತೆಗೂಡಿದ್ದೇವೆ. ಹಾಗೂ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಅಭ್ಯರ್ಥಿಯಾಗಿರ್ತಕ್ಕಂಥ ಬ್ರಿಜೇಶ್ ಚೌಟ ಅವರು, ಅವರು ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಅವರು ನಮ್ಮ ದೇಶದ ಗಡಿ ಕಾಯುವಂತಹ ಒಂದು ದೊಡ್ಡ ಹುದ್ದೆಯಲ್ಲಿ ಇದ್ದವರು. ಅವರು ಅವರ ಮನೆ ಮಠ ಎಲ್ಲವನ್ನು ಬಿಟ್ಟು ನಮ್ಮ ದೇಶಕ್ಕಾಗಿ ಅವರು ಒಂದು ದೇಶದ ಗಡಿ ಕಾಯೋಕ್ಕೆ ಹೋಗುವ ಹೋಗಿರ್ತಕ್ಕಂಥ ಒಂದು ಒಳ್ಳೆಯ ಆಲೋಚನೆ ಉದ್ದೇಶದಿಂದ ಕೆಲಸಕ್ಕೆ ಸೇರಿದಂಥದ್ದು. ಅವರು ಈಗ ನಮ್ಮ ಜಿಲ್ಲೆಯ ಒಂದು ಅಭ್ಯರ್ಥಿ ಆಗಿರುವಂಥದ್ದು ನಮ್ಮೆಲ್ಲರ ಹೆಮ್ಮೆಯ ವಿಚಾರ. ಹಾಗಾಗಿ ಅವರು ನಮ್ಮ ಜ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಅಭಿವೃದ್ಧಿಗೆ ಅವರು ಶ್ರಮಿಸಲಿದ್ದಾರೆ. ಹಾಗೂ ಈ ದೇ ಅವರು ಕೂಡ ಒಂದು ಒಳ್ಳೆಯ ವಿದ್ಯಾವಂತರು. ನಮ್ಮ ದೇ ದಕ್ಷಿಣ ಕನ್ನಡ ಜಿಲ್ಲೆಗೆ ಏನೆಲ್ಲ ತುಂಬ ವಾಟರ್ ವೇಸ್ ಆಗಿರ್ಬೋದು, ಏರ್ಪೋರ್ಟ್ ಆಗಿರ್ಬೋದು, ಹಾಗೆ ದೊ ರೆವೆನ್ಯೂ ಬರುವಂಥ ತುಂಬ ಕೆಲಸಗಳನ್ನು ಆಗಲಿಕ್ಕಿದೆ. ಅಂಥದಕ್ಕೆ ಅವರ ಜೊತೆಗೂಡ್ತಾರೆ. ಅವರು ಈ ಕೆಲಸಕ್ಕೆ ಒಳ್ಳೆಯ ಒಂದು ಅಭಿವೃದ್ಧಿ ನಮ್ಮ ಜಿಲ್ಲೆಗೆ ತರ್ತಾರೆ ಅಂತ ಎಂಬ ಉದ್ದೇಶದಿಂದ ನಾವೆಲ್ಲರೂ ಇವತ್ತು ಯುವ ಘಟಕದಿಂದ ಹಾಗೂ ನಮ್ಮ ಜೆ ಡಿ ಎಸ್ ಪಕ್ಷದಿಂದ ನಾವು ಅವರ ಕೈಯನ್ನು ಜೋಡಿಸಿದ್ದೇವೆ. ಹಾಗೂ ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಹಾಗೂ ಎಲ್ಲ ನಮ್ಮ ಘಟಕಗಳ ಹಾಗೂ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೂಡ ನಮ್ಮ ಯುವ ಜನತಾದಳ ಕಾರ್ಯಕರ್ತರು ಅವರ ಜೊತೆಗೆ ನಿಂತು ಅವರ ಒಂದು ದೊಡ್ಡ ಒಂದು ಮತಗಳಿಂದ ಗೆಲ್ಲುವಂತಹ ಕೆಲಸಕ್ಕೆ ನಾವೆಲ್ಲರ ಜೊತೆಯಾಗಿ ಇದ್ದೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅದೇ ರೀತಿ ಇಲ್ಲಿ ಇಲ್ಲಿಯೂ ಕೂಡ ಎಲ್ಲ ನಾಯಕರು ನಾವು ಜೊತೆಯಾಗಿದ್ದೇವೆ. ಅವರ ಕೆಲಸ ಅವರ ಜೊತೆಗೆ ನಾವು ಕ್ಯಾಂಪೇನಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಇನ್ನು ಮುಂದೆ ಕೂಡ ಅವರ ಜೊತೆಗೆ ನಾವು ಇದ್ದೇವೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಸಾಲು ಸಾಲು ಅದೇ ನಾನು ಕೆ ಮೊನ್ನೆ ಕೇಳ್ತಿದ್ದೆ, ಅವ್ರದ್ದು ಹೆಸರು ಪಟ್ಟಿ ಏನಿಲ್ಲ, ಖಾಲಿ ನಲವತ್ತೆರಡು ಜನ ಅಂತ ಹೇಳಿದರೆ ಯಾರು ನಲವತ್ತೆರಡು ಜನ? ನನಗೆ ಗೊತ್ತಿದ್ದ ಪ್ರಕಾರದಲ್ಲಿ ಖಾಲಿ ಒಂದು ಮೂರ್ನಾಲ್ಕೈದು ಜನ ಇದ್ದಾರೆ, ಆ್ಯಕ್ಟಿವ್ ಆಗಿದ್ದವರು ಮೂರ್ನಾಲ್ಕು ಜನ ಇದ್ದಾರೆ. ಬೇರೆ ಅದರಲ್ಲಿ ಯಾಕೆ ನೀವು ಹೆಸರು ಕೇಳಿಲ್ಲ? ಯಾಕೆ ಯಾರಂತ ಆಗಬೇಕಲ್ಲ. ಈಗ ನಾನು ಸಹ ನಾನು ಹೇಳ್ಬೋದು, ನಾಳೆ ನೂರು ಜನ ಸೇರಿದರು, ಐವತ್ತು ಇನ್ನು ಐನೂರು ಜನ ಸೇರಿದ್ರು. ಈ ಚುನಾವಣೆ ಸಂದರ್ಭದಲ್ಲಿ ಅಂತ ಎಲ್ಲ ಕೆಟ್ಟ ಮಾಹಿತಿ ಹೋಗ್ಬಾರ್ದಂತ ನಾನು ತಮ್ಮ ಮೂಲಕ ನಾನು ಕೇಳ್ಕೊಳ್ತಿದ್ದೆ. ಹೌದು, ಯಾರು ಹೆಸರು ನಿಮ್ಮ ಹತ್ರ ಉಂಟಾ? ಹೆಸರಿದೆ ಅಲ್ಲ? ಕಾಂಗ್ರೆಸ್ ಪಕ್ಷದವರ ಹತ್ರ ಹೆಸರು ಲೀಸ್ಟ್ ಏನಾದರೂ ಉಂಟಾ? ನಿಮ್ಮ ಮಾಧ್ಯಮದಲ್ಲೇ ನಾನು ನೋಡಿದ್ದೇನೆ, ನಲವತ್ತೆರಡು ಜನ ಅಂತ ಹಾಕಿದ್ದೀರಿ. ಅದರಲ್ಲಿ ಯಾರು ಸೇರಿದ್ದಾರೆ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಯಾರು ಸೇರಿದ್ದಾರೆ ನಿಮ್ಮ ಹತ್ರ? ಯಾರಾದ್ರೂ ಉಂಟಾ ಉಂಟಾ ಲೀಸ್ಟ್ ಉಂಟಾ?
ನಲವತ್ತೆರಡು ಜನ ಹೇಳಲಿಕ್ಕೆ ಯಾರಂತ ಆಗ್ಬೇಕಲ್ಲ.
ಅವರೊಂದು ಲಿಸ್ಟ್ ಇಪ್ಪತ್ತು ಇಪ್ಪತ್ತೈದು ಜನರದ್ದು ಹೇಳಿದ್ರು.
ಅಲ್ಲ, ಹೇಳೋದು ಬೇರೆ. ಈಗ ನಾನು ಹೇಳ್ಬೋದು ಐನೂರು ಜನ ಅಂತ, ಒಂದು ಸಾವಿರ ಜನ ಹೇಳ್ಬೋದು. ಅಲ್ಲಿ ಲೀಸ್ಟ್ ಬೇಕಲ್ಲ, ಅವರ ಹುದ್ದೆ ಏನು, ಎಲ್ಲಿ ಅವರು ಬೇಕಲ್ಲ.
ಕಾಂಗ್ರೆಸ್ನವರು ಬಿಜೆಪಿಯನ್ನು ಕೋಮುವಾದಿ ಪಕ್ಷ ಅಂತ ಹೇಳ್ತಾರೆ. ಈ ಕೋಮುವಾದಿ ಪಕ್ಷದ ಜೊತೆ ನಿಮ್ಮ ಜಾತ್ಯತೀತ ನಿಲುವಿನ ಹೇಗೆ ಒಟ್ಟಾಗ್ತದೆ?
ಕೋಮುವಾದಿ ಪಕ್ಷ ಹೇಳುವವರು ಅವರು. ಕೋಮುವಾದಿ ಪಕ್ಷ ಹೇಗೆ ಆಗ್ತದೆ ಹೇಳಿ? ಒಂದು ರಾಷ್ಟ್ರೀಯ ಪಕ್ಷ, ಪ್ರಧಾನಿ ಪ್ರಧಾನಿ ಇದ್ದಂಥ ಪಕ್ಷ ಅದು.
ಮೊದಲು ಜೆಡಿಎಸ್ ಕೂಡ ಹೇಳಿದಲ್ಲ, ಮೊದಲು ಜೆಡಿಎಸ್ ಕೂಡ ಅದನ್ನು ಹೇಳಿದಲ್ಲ,
ಅದು ಹಿಂದೆ ಜೆಡಿಎಸ್ ಕೂಡ ಹೇಳಿದೆ, ನಿಮ್ಮದೇ ಪಕ್ಷ ಹೇಳಿದೆ ಅಲ್ವಾ
ಯಾವಾಗ ಹೇಳಿದ್ದಾರೆ
ಜೆಡಿಎಸ್ ಕೂಡ ಹೇಳಿದಲ್ಲ ಬಿಜೆಪಿ ಕೋಮುವಾದಿ ಪಕ್ಷ ಅಂತ.
ನೀವು ಕಾಂಗ್ರೆಸ್ ಜೊತೆ ಇದ್ದಾಗ.
ನೋಡಿ? ಆಗ ನಾವು ಕಾಂಗ್ರೆಸ್ ಜೊತೆಗೆ ಕೂಡ ಇದ್ದೇವೆ, ಈಗ ನಾವು ಬಿ ಜೆ ಪಿ ಜೊತೆ ಕೂಡ ಮುಂಚೆ ಸಹ ಸರ್ಕಾರ ಮಾಡಿದಂಥವರು.
ನಿಮ್ಮ ನಡೆ ಚೇಂಜ್ ಆಗ್ತದೆ ಪಕ್ಷ ಚೇಂಜ್ ಆದ್ರೆ.
ಹಾಗೇನಿಲ್ಲ, ನಾವು B J P N D A ಕೂಟದಲ್ಲಿ ಇರ್ತೇವೆ ನಾವು.
ಅಂದ್ರೆ ನೀವು ಆ ಬ್ರಾಕೆಟ್ ಅನ್ನು ಚೇಂಜ್ ಮಾಡಿದಿರಾ ಅಂತ.
ಆ ನೋಡಿ, ಅವರು ಎಚ್ ಡಿ ದೇವೇಗೌಡರು ಒಬ್ಬ ಕರ್ನಾಟಕ ಒಂದು ಕನ್ನಡಿಗ ಒಂದು ಪ್ರಧಾನಿ ಆಗಿರ್ತಕ್ಕಂಥ ನಮ್ಮೆಲ್ಲರ, ನಮ್ಮದು ನಿಮ್ದು ಎಲ್ಲರದೊಂದು ಹೆಮ್ಮೆ ವಿಚಾರ. ಅಂಥವ್ರ ವಿಷಯ ಮಾತಾಡೋದು ನಾವು ತುಂಬ ಕಿರಿಯನವನಿದ್ದೇನೆ. ಆಗ ದೊಡ್ಡ ಮನುಷ್ಯರು, ಅವರ ವಿಷಯ ನಾನು ಮಾತಾಡಲಿಕ್ಕೆ ಅದು ನೀವು ನೀವು ಅದ ಆ ಅದನ್ನು ನೀವು ವರಿಷ್ಠರ ಹತ್ರ ಕೇಳೋದು ಉತ್ತಮ. ಯಾಕಂದರೆ ಅವರ ಅವರ ಪರವಾಗಿ ನಾನು ಹೇಳಲಿಕ್ಕೆ ಬರೋದಿಲ್ಲ.
ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಹದಿನಾಲ್ಕನೇ ಲೋಕಸಭೆ ಚುನಾವಣೆಯಲ್ಲಿ ಎಸ್ ಡಿ ಪಿ I Hanif Khan Kodaje ಅವರಿಗೆ ಜೆ ಡಿ ಎಸ್ ಬಹಿರಂಗ ಬೆಂಬಲ ಘೋಷಣೆ ಅವರ ಪರವಾಗಿ ಅಂತ ಮಾಡಿತ್ತು.
ಹಾಂ, ಬಟ್ ಅವರು ನಿಲ್ಲಿಲ್ಲಲ್ಲ,
ಈಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈಗ ಬಿಜೆಪಿ ಜೊತೆ ಸೇರಿದೆ.
ಕಳೆ ಸರ್, ಬಟ್ ನಿಲ್ಲಿಲ್ಲ ಅಂತ.
ಅಂದ್ರೆ
ಬಟ್ ಈಗ ಕಾಂಗ್ರೆಸ್ ಜೊತೆ ಇದ್ದಾರಲ್ಲ ಅವರು, ಈಗ ಕಾಂಗ್ರೆಸ್ ಜೊತೆ ಇದ್ದಾರಲ್ಲ,
ಮತ್ತೆ ಕಾಂಗ್ರೆಸ್ ಕಾಂಗ್ರೆಸ್ ಜೊತೆಗೂ ನಿಮ್ಮ
ಈಗ ನಮಗೆ ಸಹ ಹೇಳ್ಬೋದಲ್ಲ ಅವರು ಸಹ ಕೋಮುವಾದಿ ಪಕ್ಷ ಅಂತ. ಈಗ ಪ್ರಸ್ತುತ ನಮ್ಗೆ ಹೇಳ್ಬೋದಲ್ಲ, ಅದು ಬಿಡಿ, ಅದು ರಾಜಕೀಯದಲ್ಲಿ ವ್ಯತ್ಯಾಸಗಳು ಬ ಬರ್ತದೆ.
ಈಗ ಈಗ ಯಾವುದೇ ಪಕ್ಷ ನೋಡಿದ್ರು ಒಂದು ಸಿದ್ಧಾಂತ ಅವರದ್ದು ಅವರದ್ದೇ ಆದಂತ ಸಿದ್ಧಾಂತ ಇರ್ತದೆ.
ಯಾರಿಗೆ ಇದೆ ಸಿದ್ಧಾಂತ ಹೇಳಿ?
ಆದ್ರೆ ಜೆ ಡಿ ಎಸ್ಗೆ ಅದರದ್ದೇ ಆದ ಸಿದ್ಧಾಂತ
ಅಲ್ಲಲ್ಲ, ಯಾರಿಗೆ ಇದೆ ಹೇಳಿ? ನೀವು ಇಡೀ ದೇಶದಲ್ಲಿ ನೋಡುವಾಗ ಯಾರ್ಯಾರು ಯಾರ್ಯಾರ ಜೊತೆ ಹೋಗಿದ್ದಾರೆ, ಬಂದಿದ್ದಾರೆ, ಎಲ್ಲ ಮಾಡಿದ್ದಾರೆ. ಅದನ್ನು ನಾವೀಗ ಕೇಳುವಂಥದ್ದು ಏನಿಲ್ಲ. ನಿಮಗೆ ಗೊತ್ತಿದೆ, ಮಾಧ್ಯಮದವರು ನಮಗಿಂತ ದೊಡ್ಡ ವ್ಯಕ್ತಿಗಳು, ನಿಮಗೆ ಗೊತ್ತಿದೆ ದೇಶದಲ್ಲಿ ಏನೆಲ್ಲ ಆಗಿದೆ ಅಂತ ಗೊತ್ತಿದೆ. ಒಮ್ಮೊಮ್ಮೆ ಇವರು ಅವರ ಜೊತೆ ಹೋಗ್ತಾರೆ, ಅವರು ಇವರ ಜೊತೆ ಬರ್ತಾರೆ, ಹೇಳಲಿಕ್ಕೆ ಬರುವುದಿಲ್ಲಲ್ಲ. ಎಲ್ಲ ಆದ ಘಟನೆ ಸ ಇತಿಹಾಸನೇ ಇದೆ ಅಲ್ಲ ದೇಶದಲ್ಲಿ. ಈಗ ಹೊಸತೇನು ನಾವು ಸೇರುವಂಥದ್ದಲ್ಲ.
ಈಗ ಈಗ ಇನ್ನೊಂದು ಮೈತ್ರಿ ಮೇಲ್ಮಟ್ಟದಲ್ಲಿ ಆಗಿ ಒಂದು ಕೆಲವು ವಾರ ಆಯಿತು. ಈಗ ನೀವು ಇನ್ನು ಎರಡು ಮೂರು ದಿವಸ ಇರುವಾಗ ಬೆಂಬಲ ಅದು ಹೇಗೆ?
ಇಲ್ಲ, ಬೆಂಬಲ ನಾವು ಮೊದ ನಾವು ಫ ನಾವು ಪ್ರ ಮುಂಚಿನ ದಿವಸದಿಂದ ಕೂಡ ನಾವು ಬಿ ಜೆ ಪಿ ಕಚೇರಿಯಲ್ಲಿ ಒಂದು ಜಂಟಿಯಾಗಿ ನಾವು ಮೀಟಿಂಗನ್ನು ಮಾಡಿದ್ದೇವೆ, ಎಲ್ಲವನ್ನು ನಾವು ಬೆಂಬಲವನ್ನು ಚೂ ಸೂಚಿಸಿದ್ದೇವೆ.
ಜೆ ಡಿ ಎಸ್
ಹಾಗಾಗಲೇ ನಮ್ಮ ಕಾರ್ಯಕರ್ತರೆಲ್ಲ ಚ ಎಲ್ಲ ಅವರ ಅಲ್ಲಿ ಸ್ಥಳೀಯವಾಗಿ ಬೂತ್ ಮಟ್ಟದಲ್ಲಿ ಎಲ್ಲ ಅವರ ಜೊತೆ ಸೇರಿದ್ದಾರೆ. ಎಲ್ಲಿ ಅವರ ಪ್ರಾಬಲ್ಯ ಜಾಸ್ತಿ ಇದೆ ಅಲ್ಲಿ ನಮ್ಮ ಕಾರ್ಯಕರ್ತರು ಅವರ ಜೊತೆ ಸೇರಿದ್ದಾರೆ, ಎಲ್ಲಿ ನಮ್ಮ ಪ್ರಾಬಲ್ಯ ಜಾಸ್ತಿ ಇದೆ ಅಲ್ಲಿ ನಮ್ಮ ಅವರು ನಮ್ಮವರ ಜೊತೆಗೆ ಅವರು ಸೇರಿದ್ದಾರೆ. ಈಗ ನಮ್ಮ ಕುಪ್ಪೆಪದದಲ್ಲಿ ನಮ್ಮಲ್ಲಿ ಪಂಚಾಯತ್ ಇದೆ, ಸೊ ಅಲ್ಲಿ ಏನಾಗ್ತಾರೆ ಅವರು ನಮ್ಮ ಜೊತೆ ಸೇರ್ತಾರೆ. ಅದೇ ರೀತಿ ಉಳ್ಳಾಲದಲ್ಲಿ ಕೂಡ ಹಾಗೆ, ಎಲ್ಲ ಎಲ್ಲೆಲ್ಲ ನಮ್ಮ ಪ್ರಾಬಲ್ಯತೆ ಇರ್ತದೆ ಅಲ್ಲಿ ನಾವು ನಾವು ಸೇರುವಂಥದ್ದು, ಇಲ್ಲಾಂದರೆ ಅವರು ನಮ್ಮ ಜೊತೆ ಸೇರುವಂಥದ್ದು ಮಾಡ್ತಿದ್ದೇವೆ. ಅಲ್ಲ, ಹೋದವರು ನಾವು ಏನು ಮಾಡಲಿಕ್ಕೆ ಆಗುದಿಲ್ಲ, ಇದ್ದವರನ್ನು ನಾವು ಇದ್ದವರ ಜೊತೆ ಹೌದು, ಅದೀಗ ನಾವು ಅದು ಅಂಥ ಅಂಥವರನ್ನು ನಾವು ಏನು ಹೇಳಲಿಕ್ಕೆ ಆಗುದಿಲ್ಲ, ಅವರವರ ವೈಯಕ್ತಿಕ ನಿರ್ಧಾರಗಳು.
ಅಷ್ಟು ಆ, ಇಲ್ಲಿ ಫೋಟೋ ತೆಗಿತಾ ಇಲ್ಲ.
ಈ ನಜೀರ್ ಉಲ್ಲಾಲ್ ನಿಮ್ಮ ಪಕ್ಷದಲ್ಲಿದ್ದಾರಾ?
ಇಲೆಕ್ಷನ್ ಇಲೆಕ್ಷನ್ಗಳನ್ನು ಗಮನಿಸುವಾಗ ಜೆ ಡಿ ಎಸ್ ಸ್ವಲ್ಪ ಪ್ರಾಬಲ್ಯ ತುಂಬ ಕಡಿಮೆ ಆಗಿದೆ.
ಯಾವುದು? ಹೌದು
ಈ ಲಾಸ್ಟ್ ಮೊಯ್ದೀನ್ ಬಾವ ಸ್ವಲ್ಪ ಒಂದು ಐದು ಸಾವಿರ ಎಷ್ಟು ಇತ್ತು. ಆ, ಉಳಿದದ್ದು ಎಲ್ಲ ಒಂದು ಸಾವಿರ ಆಚೆ ಆಸುಪಾಸು ಇರೋದು.
ಹೌದು,
ಈ ಮೈತ್ರಿಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿಗೆ ಏನಾದರೂ ದೊಡ್ಡ ಮಟ್ಟದ ಹೆಲ್ಪ್ ಆಗ್ತದೆ ಅಂತ?
ಆಗ್ತದೆ, ಖಂಡಿತವಾಗಿ ಆಗ್ತದೆ. ಈಗ ನೋಡಿ, ನಮ್ಮ ಜೊತೆ ಅಲ್ಪಸಂಖ್ಯಾತರಿಗೆ ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಆಸಿಫ್ ಅವರಿದ್ದಾರೆ, ಸಹ ಬಂದರಿಂದ ಸತ್ತಾರ್ ಅವರಿದ್ದಾರೆ, ನಮ್ಮ ಬಂದರಲ್ಲಿ ಕಾರ್ಪೊರೇಷನ್ ಸೀಟು ಸಹ ಇದೆ. ಅವರೆಲ್ಲ ಒಟ್ಟಿಗೆ ಆಗಿ ನಮ್ಮ ದೇಶಕ್ಕಾಗೋಸ್ಕರ ಅಭಿವೃದ್ಧಿ ದೃಷ್ಟಿಯಿಂದ ಅವ್ರು ನಮ್ಮ ಜೊತೆ ಇದ್ದಾರೆ. ಈಗ ಅವ್ರಿಗೆ ನೋಡಿ ಇಲ್ಲಾಂದ್ರೆ ಬರ್ತಿದ್ರಾ? ಇಲ್ಲ. ನಾವು ಅವ್ರಿಗೆ ಏನಂದರೆ ಇಲ್ಲಿ ಜಿಲ್ಲೆಯಲ್ಲಿ ಅಭಿವೃದ್ಧಿ ಆಗಬೇಕು, ಸಾಮರಸ್ಯ ಇರಬೇಕು, ಏನು ಶಾಂತಿ ಇರಬೇಕು ಅಂತ ದೃಷ್ಟಿಯಿಂದ ಎಲ್ಲರ ಜೊತೆ ಸೇರಿದ್ದಾರೆ. ಈಗ ಎಲ್ಲರೂ ವಿದ್ಯಾವಂತರಿದ್ದಾರೆ, ಏನು ವಿದ್ಯಾವಂತರು ಇಲ್ಲ ಅಂತ ಇರಲಿ, ಎಲ್ಲರಿಗೂ ಗೊತ್ತಿದೆ. ಈಗ ನಾವು ಅವರ ತಲೆ ತಿನ್ನುವಂಥದ್ದು ಏನಿಲ್ಲ, ಅವರಿಗೆಲ್ಲ ಗೊತ್ತಿದೆ ಯಾವುದು ಸರಿ ಯಾವುದು ತಪ್ಪು ಅಂತ ಎಲ್ಲರಿಗೂ ಗೊತ್ತಿದೆ. ಅದೇನು ಹಾಗೆ ಹೇಳಿಕ್ಕಾಗಲ್ಲ.
ನಜೀರ್ ಉಲ್ಲಾಲ್ ನಿಮ್ಮ ಪಕ್ಷದಲ್ಲಿದ್ದಾರಾ?
ಮೊಹಮ್ಮದ್
ಯಾರು ಇಲ್ಲ, ಸದ್ಯಕ್ಕೆ ಅವರ ಸ್ವಲ್ಪ ಮಾತುಕತೆ ಆಗ್ತಾ ಇದೆ.
ನಜೀರ್ ಉಲ್ಲಾಲ್
ಆದರೆ ಅವರು ನಮ್ಮ ಸ್ವಲ್ಪ ಹೇಳಿಕೆಗಳನ್ನು ನೋಡುವಾಗ ಅದೇ ಅದೇ ಇಲ್ಲ, ಹೌದು, ಇಲ್ಲ ಇಲ್ಲ ಅದೆಲ್ಲ ಇಲ್ಲ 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 ಸದ್ಯಕ್ಕಿಲ್ಲ.
ಅವರು ಬಿಜೆಪಿ ಸೋಲಿಸುವ ಸಮಾನ ಮನಸ್ಕ ಕೂಟದೊಟ್ಟಿಗೆ ಸೇರಿದ್ರು, ನಿಮ್ಮ ಪಕ್ಷದಲ್ಲಿದ್ದವರು.
ಈಗ ಅಂಥ ಸ್ಟೇಟ್ಮೆಂಟ್ ಕೊಟ್ಟಾದ ನಂತರ ನಾವು ಹೇಗೆ ಅವರನ್ನು ಈಗ ಇದ್ದಾರೆ ಅಂತ
ಈಗ
ಈಗ ಈಗ ಕಳೆದ
ಹೇಳಿಕ್ಕಾಗ್ತದೆ?
ಈಗ ಅದು ಬಿಡಿ, ಈಗ ಕೆಲವು ನಿಮ್ಮ ಸೀನಿಯರ್,
ವಿಧಾನಸಭಾ ಚುನಾವಣೆಯಲ್ಲಿ ಕಳೆದ
ಸಿ ಹೌದು ಹೌದು
ನಿಮ್ಮ ಹಿರಿಯರು ಜಿಲ್ಲೆಯ ಅವರು ಒಂದು ಕಡೆ ಇಲ್ಲಿ ಬಿಜೆಪಿ ಒಟ್ಟಿಗೆ ಬಂದು ಕೂತ್ಕೊಳ್ತಾರೆ, ಇನ್ನೊಂದು ಕಡೆ ಫೇಸ್ಬುಕ್ ಅಲ್ಲಿ ಬೇರೆ ಪೋಸ್ಟ್ ಹಾಕ್ತಾರೆ.
ಹಾಂ,
ಇದಕ್ಕೆ ಅಂತ ಹೇಳ್ತೀರಿ?
ಇಲ್ಲ, ಅದು ವರಿಷ್ಠರಿಗೆ ಗೊತ್ತಿದೆ, ವರಿಷ್ಠರು ಅದಕ್ಕೆ ತೀರ್ಮಾನ ಮಾಡಿದ್ದಾರೆ, ತೀರ್ಮಾನ ಮಾಡ್ತಾರೆ.
ಈಗ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮೊಯ್ದೀನ್ ಬಾಬಾ ನಿಮ್ಮ ಅಭ್ಯರ್ಥಿಯಾಗಿದ್ದರು. ಅವರ ನಿಲುವೇನು?
ಅವರೀಗ ನೀ ಅವರೀಗ ನ್ಯೂಟ್ರಲ್ ಆಗಿದ್ದಾರಲ್ಲ, ಅಲ್ಲಿ ಸಹ ಏನು ಇದು ಮಾಡ್ತಾ ಇಲ್ಲ.
ಅವರು ಅಂದ್ರೆ ಅಲ್ಲ, ಬಿಜೆಪಿ ಜೊತೆ ಅವರು
ಇಲ್ಲ ಇಲ್ಲ, ಅವರು ಆ ಥರ ಏನಿಲ್ಲ, ಅವರಿದ್ದಾರೆ, ನಮ್ಮ ಜೊತೆನಿದ್ದಾರೆ. ಬಟ್ ಅವ್ರು ಸ್ವಲ್ಪ ಇದರಲ್ಲಿ ಅಜ್ಜಿಗೆ ಅಜ್ಜಿ ಇದೆಲ್ಲ ಹೋಗಿದ್ರು, ಸ್ವಲ್ಪ ಅವರು ಇದ್ದಾರೆ, ಅವರು ನಮ್ಮ ಜೊತೆ ಇದ್ದಾರೆ.
ಅವರ ನಿಲುವು ಏನಂತ?
ನಿಲುವು ನೀವು ಅವರ ಹತ್ರ ಕೇಳಿ, ನನ್ನ ಹತ್ರ ಕೇಳಿ, ನನ್ನ ನಿಲುವು ಏನಂತ ಕೇಳಿ ನಾನು ಹೇಳ್ತೇನೆ.
ನಿಮ್ಮ ಪಕ್ಷದ ಮುಖಂಡರಲ್ಲ.
ನೀವು ನನ್ನ ನಿಲುವು ಕೇಳಿ ನಾನು ಹೇಳ್ತೇನೆ, ಅವರ ವೈಯಕ್ತಿಕ ನಿಲುವು ನಾನು ಹೇಗೆ ಹೇಳಲಿಕ್ಕಾಗ್ತದೆ?
ನಿಮ್ಮ ಮೊಹಮ್ಮದ್ ಕುಂಜಿ ಅವರಿದ್ರ, ಅವರೆಲ್ಲ ಸ್ವಲ್ಪ ಸೈಲೆಂಟ್ ಆಗಿದ್ದಾರಾ?
ಹೌದು. ಇಲ್ಲ, ಅವರಂದರೆ ಸ್ವಲ್ಪ ವಿದೇಶದಲ್ಲಿ ಅವರು ಸ್ವಲ್ಪ ಹೋಗಿ ಮಗ ಒಂದು ಪ್ರಯಾಣಕ್ಕೆ ಹೋಗಿದ್ದಾರೆ, ಅವರಿದ್ದಾರೆ ನಮ್ಮ ಜೊತೆ. ಇಲ್ಲ, ಮೊನ್ನೆ ಮೀಟಿಂಗಿಗೆ ಬಂದಿದ್ರು ಅವರು, ಮೊನ್ನೆ ಮೀಟಿಂಗಿಗೆ ಬಂದಿದ್ರು, ಎಲ್ಲರ ಜೊತೆ ಇದ್ದೇ ಇದ್ದೆ, ಹಾಗೆ ಅಂತ ಏನಿಲ್ಲ, ಇದ್ದಾರೆ.
ಮತ್ತೊಂದು ನಲವತ್ತೆರಡು ಮಂದಿ ಹೇಳಿದ್ರ, ಅದರಲ್ಲಿ ಯಾರು
ಹೌದು, ಅದರಲ್ಲಿ ನೋಡಿ ಮುಖ್ಯವಾಗಿ ಇರುವಂಥದ್ದು ನಾನು ನೋಡಿದ ಪ್ರಕಾರ ಒಬ್ಬ ಮುನೀರ್ ಮುಕ್ಕಚೇರಿ ಅಂತ ಇಲ್ಲಿ ಅವರೇ ಅವರಿದ್ದರು, ಅವರು ಹೋಗಿದ್ದಾರೆ. ಮತ್ತು ಇಕ್ಬಾ ಇಕ್ಬಾಲ್ ಇಳಿಮನೆ ಅಂತ ಸುಳ್ಯದವರು, ಅವರಿಬ್ಬರು ಪ್ರಾಮ ಪ್ರಧಾನವಾಗಿ ನಾನು ನೋಡಿದ್ದೇನೆ. ಮತ್ತು ಬೇರೆಯವ್ರದ್ದು ಯಾರು ಕೂಡ ಆ್ಯಕ್ಟಿವ್ ಆಗಿ ಯಾರು ಯಾರಿಲ್ಲ ಯಾರಿಲ್ಲ ಅವರಿಬ್ಬರಿದ್ದಾರೆ ಅವರಿಬ್ಬರಿದ್ದಾರೆ ಬಟ್ ಅವರಿಬ್ಬರನ್ನು ನೋಡಿದ್ದೇನೆ.
ಪದಾಧಿಕಾರಿ ಅಂತ ಯಾರು ಇಲ್ಲ? ನಿಮ್ಮ ಪದಾಧಿಕಾರಿ ಅಂತ ಯಾರು ಇಲ್ಲ?
ಅದೇ ನಾನು ಕೇಳಿದೆ, ನಲವತ್ತೆರಡು ಜನ ಅಂದರೆ ನಲವತ್ತು ಜನ ಬೇರೆ ಯಾರು ಅಂತ ನನಗೆ ಸ್ವಲ್ಪ ಶಾಕ್ ಆಯಿತು. ಅದನ್ನು ನೀವು ನೆಕ್ಸ್ಟ್ ಕಾಂಗ್ರೆಸ್ನವ್ರ ಹತ್ರ ಕೇಳಬೇಕಾಗ್ತದೆ, ಆ ಲೀಸ್ಟ್ ಒಂದು ಕೊಡಿ ಅಂತ. ಯಾಕೆ ನಾವು ಕೇ ನಾನು ಕೇಳಿದ್ದೇನೆ ಅಂತ ಹೇಳ್ಬೋದು ನಿಮಗೆ. ನಲವತ್ತೆರಡು ಜನರದ್ದು ಹೆಸರು, ಸ್ಥಳ ಹಾಗೂ ಪದಾಧಿಕಾರಿ ಯಾವುದು ಹುದ್ದೆಯಲ್ಲಿದ್ದಾರೆ ಅದನ್ನು ಕೊಡಬೇಕು ಅವರು.
ಈಗ ನೀವು ಜಿಲ್ಲಾ ಯುವ ಜೆಡಿಎಸ್ ಪರವಾಗಿ ಮಾಡಿದ್ರಿ, ಆದ್ರೆ ನಿಮ್ಮ ಪೇರೆಂಟ್ ಬಾಡಿ ಆದ್ರೆ ನಿಮ್ಮ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷರು ಅಂತ ಹೇಳಿ
ಹೌದು. ಇಲ್ಲ, ನಾನು ಇಲ್ಲಿದು ಇಡೀ ಜಿಲ್ಲೆದು ಜಿಲ್ಲೆದು ನಾನು ಅಲ್ಲ ಇದ್ದಾರೆ, ಅವರು ಸಹ ಮಾಡಿದ್ದಾರೆ. ಪುನಃ ನಾಳ್ದು ಮಂಗಳವಾರ ಕೂಡ ಜಂಟಿಗ ಪ್ರೆಸ್ ಮೀಟ್ ಇದೆ, ಅವರು ಕೂಡ ಇದ್ದಾರೆ. ಬಟ್ ನಾನು ಖಾಲಿ ಯುವ ಅಧ್ಯಕ್ಷ ಅಲ್ಲ, ಈಗ ನಮ್ಮ ಇಡೀ ಉಸ್ತುವಾರಿ, ಇದಕ್ಕೆ ಉಸ್ತುವಾರಿ ನಾನು ನಾನು ಮತ್ತು ಫ ಎಂ ಬಿ ಎಂ ಫಾರೂಕ್ ಅವರು, ಭೋಜೇಗೌಡರು ಮತ್ತು ಅಮರಶ್ರೀ ಅವರು, ಒಂದು ನಾಲ್ಕೈದು ಜನರು ನಾವು ಇದ್ದೇವೆ. ಅದರಲ್ಲಿ ನಾನು ಸಹ ಒಬ್ಬ. ಹಾಗಾಗಿ ಎಲ್ಲ ಜವಾಬ್ದಾರಿ ನಮಗೆ ಕೊಟ್ಟಿದ್ದಾರೆ ವರಿಷ್ಠರು, ಆ ಕೆಲಸವನ್ನು ನಾನು ಮಾಡ್ತಿದ್ದೇನೆ. ಮತ್ತು ನಾವು ಅವ್ರ ಜೊತೆಗೆ ನಿನ್ನೆ ಸಹ ನೋಡ್ಬೋದು, ಮೊನ್ನೆಯಿಂದ ಕೂಡ ನಾವು ಅವ್ರ ಜೊತೆ ಕ್ಯಾಂಪೇನಿಂಗನ್ನು ಮಾಡ್ತಿದ್ದೇವೆ. ಅವ್ರ ಜೊತೆ ನಾಮಿನೇಷನಿಂದ ಹಿಡಿದು ಪ್ರಧಾನಮಂತ್ರಿಗಳು ಬಂದ ದಿನ ದಿವಸ ನಾವು ಅವರು ಕೂಡ ನಮಗೆ ಒಳ್ಳೆ, ಅವರ ಜಿಲ್ಲಾಧ್ಯಕ್ಷರು ಸತೀಶ್ ಕುಂಪಾಳ್ ಅವರು ಕೂಡ ಒಳ್ಳೆಯ ರೀತಿಯಿಂದ ನಮ್ಮನ್ನು ನೋಡ್ಕೊಳ್ತಿದ್ದಾರೆ. ಅದೇ ರೀತಿ ವೇದವ್ಯಾಸ್ ಕಾಮತ್ ಆಗಲಿ, ನಳಿನ್ ಕುಮಾರ್ ಕಟೀಲ್ ಆಗಲಿ, ಭರತ್ ಶೆಟ್ಟಿ ಆಗಲಿ, ಪೂಂಜಾ ಅವರಾಗಲಿ, ಎಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ನಮ್ಮನ್ನು ಮೈತ್ರಿ ಧರ್ಮವನ್ನು ಪಾಲಿಸ್ತಿದ್ದಾರೆ. ನಾವು ಕೂಡ ಪಾಲಿಸ್ತಾ ಅವರು ಸಹ ಒಳ್ಳೆಯ ರೀತಿಯಿಂದ ನೋಡ್ತಿದ್ದಾರೆ ನಮ್ಮನ್ನು.
ಬಿರುವೆರ್ ಕುಡ್ಲೆಗೆ
ಹಾಗೆ ನಿಮ್ದು ಜಾತ್ಯತೀತ ಎನ್ನುವ ಬ್ರಾಕೆಟ್ ಮುಂದುವರಿಯಲಿದೆ.
ಖಂಡಿತವಾಗಿ ನಾವು ಇವತ್ತಿಗೆ ಕೂಡ ಜಾತ್ಯತೀತ ಜಾತ್ಯತೀತ ಜನತಲ್ಲ ನೋಡಿ,
ಈ ಬಿರುವೆರ್ ಕುಡ್ಲೆಗೆ
ನಮ್ಮ ನಿಲುವು ಚೇಂಜ್ ಆಗಿ ನಾವು ಅದೇ ಅಭಿವೃದ್ಧಿ ಪರವಾಗಿ ಇರ್ತೇವೆ ನಾವು.
ಬಿರುವೆರ್ ಕುಡ್ಲೆಗೆ ಅವರಿಗೆ ಅಸಮಾಧಾನ ಆಗಿದೆ. ಪ್ರೈಮ್ ಮಿನಿಸ್ಟರ್ ಬಂದಾಗ ಅವರಿಗೆ ಅವಕಾಶ ಕೊಡಲಿಲ್ಲ ಅಂತ ಹೇಳಿ. ಹಾಗಾಗಿ ಇದೇನಾದ್ರು ಇದೇನಾದ್ರು ಇದಾಗ್ತದಾ?
ಯಾವುದು ಅಲ್ಲ, ಅದು ಅವ್ರದ್ದು ವೈಯಕ್ತಿಕ, ನಾನೇನು ಹೇಳಲಿಕ್ಕೆ ಆಗುದಿಲ್ಲ.
ವೋಟ್ ಮೇಲೆ ಏನಾದ್ರು ಪರಿಣಾಮ ಬೀಳ್ತದ?
ನನ್ನ ಬಗ್ಗೆ ಏನಾದರೂ ಅವ್ರು ಕಮೆಂಟ್ ಮಾಡಿದರೆ ನಾನು ಅದಕ್ಕೆ ಉತ್ತರ ಕೊಡ್ತಿದ್ದೆ. ಬಟ್ ನನ್ನ ಬಗ್ಗೆ ಅವರು ಏನು ಮಾತಾಡಲಿಲ್ಲ, ಹಾಗಾಗಿ ನಾನು ಏನು ಮಾತಾಡಲಿಕ್ಕೆ ಆಗುದಿಲ್ಲ. ಅವರೊಂದು ವೈಯಕ್ತಿಕ ಸಂಘ ಸಂಸ್ಥೆಯವರು, ಸೊ ಹಾಗಾಗಿ ನನಗೆ ಏನು ಹೇಳಲಿಕ್ಕೆ ಆಗುದಿಲ್ಲ. ಈಗ ನಾನು ಕೂಡ ಬಿಲ್ಲವ ಸಮುದಾಯದಿಂದಲೇ ಬಂದವ, ನಾನು ಅಲ್ಲಿದ್ದೆ, ನನಗೆ ಸ್ಥಾನಮಾನ ಕೊಟ್ಟಿದ್ದಾರೆ. ಬಟ್ ಅವರು ನನ್ನ ವೈಯಕ್ತಿಕವಾಗಿ ನನಗೆ ಏನು ಹೇಳಿಲ್ಲ, ಅದಕ್ಕೆ ಆದ ಕಾರಣ ನಾನು ಅವರ ಬಗ್ಗೆ ಏನು ಮಾತಾಡಲಿಕ್ಕೆ ಹೋಗುದಿಲ್ಲ. ಅವರೇನಾದರೂ ನನ್ನ ಹೆಸರು ತೆಗಿತಿದ್ರೆ ನಾನು ಅದಕ್ಕೆ ಉತ್ತರವನ್ನು ಕೊಡ್ತಿದ್ದೆ, ಉತ್ತರ ಇದೆ ನನ್ನ ಹತ್ರ, ಉತ್ತರ ಕೊಡ್ತಿದ್ದೆ. ಬಟ್ ಅವರೇನು ಎಲ್ಲಿ ಸಹ ನನ್ನ ಬಗ್ಗೆ ಏನು ಅಸಮಾಧಾನ ಅಂತ ಹೇಳಿಲ್ಲ ಅಲ್ಲ.
ಈಗ ಲಾಸ್ಟ್ ಇಲೆಕ್ಷನಲ್ಲಿ ಈ ಬಿಲ್ಲವ ಸಮುದಾಯದವರು ನಮಗೆ ಬಿಲ್ಲವರಿಗೆ ಟಿಕೆಟ್ ಕೊಡ್ಬೇಕಂತ ದೊಡ್ಡ ಮಟ್ಟದಲ್ಲಿ ಅದು ಇದೆಲ್ಲ ಮಾಡಿ ಪಾದಯಾತ್ರೆ ಎಲ್ಲ ಮಾಡಿ ಅದೆಲ್ಲ ಆಯ್ತು. ಈ ಸರ್ತಿ ಬಿಲ್ಲವರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಕೊಟ್ಟಿದೆ, ಬಿಜೆಪಿ ಕೊಟ್ಟಿದೆ. ಆ, ಈಗ ನಿಮ್ಮ ಆ, ಈ ದಕ್ಷಿಣ ಕನ್ನಡದಲ್ಲಿ ಸಮುದಾಯಕ್ಕೆ ನಿಲುವು?
ನೋಡಿ, ಈಗ ನಾವು ಒಂದು ಪಕ್ಷದಲ್ಲಿ ಇದ್ದ ನಂತರ ನಾವು ಪಕ್ಷ ನಿಷ್ಠೆ ತೋರಿಸ್ಬೇಕಾಗ್ತದೆ, ಇದ್ದೇವೆ. ಅದನ್ನು ಬಿಟ್ಟು ನನಗೆ ಇಲ್ಲಿ ಜಾತಿ ಇದು ಬರೋದಿಲ್ಲ. ಯಾಕಂದ್ರೆ ನಾವು ಹೌದು, ನಾನು ಬಿಲ್ಲ ಬಿಲ್ಲವ ಸಮುದಾಯದಿಂದ ಬಂದವ, ನಾವು ಹುಟ್ಟಿದ ಹೆಮ್ಮೆ ಇದೆ ನಾನು ಬಿಲ್ಲವ ಸಮುದಾಯಕ್ಕೆ. ಆದರೆ ನನಗೆ ಒಂದು ಸ ಒಂದು ಪಕ್ಷದಲ್ಲಿ ಸ್ಥಾನಮಾನ ಇರುವಾಗ ನಾನು ಎಲ್ಲರನ್ನು ಜೊತೆಗೂಡಿಕೊಂಡು ಹೋಗ್ಬೇಕಾಗ್ತದೆ. ಅಲ್ಲಿ ನನಗೆ ಜಾತಿ ಅಂತ ಬರುವುದಿಲ್ಲ. ಆದರೆ ಬೇರೆ ವಿಚಾರಗಳು ನಮ್ಮ ಸಂಘ, ಬಿಲ್ಲವ ಸಂಘಗಳಿದ್ದಾವೆ. ಪ್ರ ಪ್ರತಿ ಹಂತದಲ್ಲಿ, ಪ್ರತಿ ಬೂತಲ್ಲಿದೆ, ಪ್ರತಿ ಜಿಲ್ಲೆಯಲ್ಲಿದೆ, ಪ್ರತಿ ಅದು ಅವರವರ ಕೆಲಸ ಅವರು ಮಾಡ್ತಾರೆ.